ಯುವ ದಿನವಾಗಿ ಆಚರಣೆ ಮಾಡ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಹಾವನೂರು ಸರ್ಕಲ್ನಿಂದ ವಿವೇಕಾನಂದ ಪಾರ್ಕ್ವರೆಗೂ ರಾಜಾಜಿನಗರ, ಮಹಾಲಕ್ಷ್ಮಿ ಲೇಔಟ್ನಲ್ಲಿರ್ತಕ್ಕಂಥ ಎಲ್ಲ ಯುವ ಮುಖಂಡರುಗಳು, ಯೋಗಾಪಟುಗಳು, ಶಟಲ್ಕಾಕ್ ಆಡ್ತಕ್ಕಂಥ ಅನೇಕ ಟೀಮ್ಗಳು, ಹಿರಿಯರು, ಯುವಕರು, ಯುವತಿಯರು ಏನು ಇಲ್ಲಿವರೆಗೂ ಕಾಲ್ನಡಿಗೆಯಲ್ಲಿ ಇವತ್ತು ಸಾವಿರಾರು ಜನ, ನಾವೊಂದು ಸಾವಿರ ಜನ ಅಂತ ಅಂದ್ಕೊಂಡಿದ್ದು, ಇವತ್ತು ನಾವು ಯಾರ್ಯಾರು ಹೇಳಿದ್ದು ಪ್ರತಿಯೊಬ್ಬರು ಚಾಚನತೆ ಬಂದಿರ್ತಕ್ಕಂಥಕ್ಕೆ ಮೊಟ್ಟ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಸ್ವಾಮಿ ವಿವೇಕಾನಂದ ಸಾವಿರದ ಎಂಟುನೂರ ಅರವತ್ತ ಮೂರು ಜನವರಿ ಹನ್ನೆರಡರಂದು ಜನ್ಮ ತಾಳಿದ್ದು. ಸಾವಿರದ ಒಂಬೈನೂರ ಎರಡು ಮೂವತ್ತೊಂಬತ್ತು ವರ್ಷ ಮಾತ್ರ ಅವರು ಬದುಕಿದ್ದು. ಆ ಮೂವತ್ತೊಂಬತ್ತು ವರ್ಷದಲ್ಲಿ ಬರೀ ಭಾರತಕ್ಕೆಲ್ಲ ಅವರು ನಾಯಕರಾಗಿದ್ದು, ಇಡೀ ವಿಶ್ವ ನಾಯಕರಾಗಿ ಹೊರಹೊಮ್ಮಿ ಯುವ ಜನತೆಯನ್ನ ಎಚ್ಚೆತ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಸಾವಿರದ ಎಂಟುನೂರ ತೊಂಬತ್ಮೂರು ಅಮೆರಿಕದ ಚಿಕಾಗೋ ನಗರದಲ್ಲಿ ಮಾಡಿರ್ತಕ್ಕಂಥ ಅವತ್ತಿನ ಭಾಷಣ ಸರ್ವಧರ್ಮ ಸಮ್ಮೇಳನದಲ್ಲಿ ಅಮೆರಿಕದ ಸೋದರ ಸಹೋದರಿ ಅಂತಕ್ಕಂಥ ಅದೊಂದು ವಾಕ್ಯ ಏನಿದೆ, ಇವತ್ತು ಸಹ ವಿಶ್ವದ ಗಮನವನ್ನ ಸೆಳೆತಕ್ಕಂಥ ಕೆಲಸವನ್ನ ಮಾಡಿದ್ದು ಮಾಡಿರ್ತಕ್ಕಂಥದ್ದು. ಹೇಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವ ತನಕ ಅಂತಕ್ಕಂಥ ಸಂದೇಶ ಏನಿದೆ, ನಾವು ಯಾವ್ದಾದ್ರು ಒಂದು ಕೆಲಸಕ್ಕೆ ಹಿಡಿದಾಗ ಒಂದು ಗುರಿಯನ್ನ ಇಟ್ಕೊಂಡು ಇದ್ ಮಾಡ್ಬೇಕು. ಆ ಗುರಿಯನ್ನ ಇವತ್ತೆಲ್ಲ ಹೇಳಿದ್ದು ಸುಮಾರು ನೂರು ವರ್ಷಗಳ ಹಿಂದೆ ಅದನ್ನ ನಮ್ಮ ಯುವ ಜನತೆಗೆ ಕೊಟ್ಟಿರ್ತಕ್ಕಂಥ ಸಂದೇಶವನ್ನ ನಾವು ಪಾಲಿಸಬೇಕು. ಅವರು ಶ್ರೀ ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿ ಅವರು ಇಡೀ ದೇಶಕ್ಕೆ ಮತ್ತು ವಿಶ್ವಕ್ಕೆ ಈ ಭಾರತವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲೋದ್ರೂ ಭಾರತದ ಗೌರವವನ್ನು ಎತ್ತಿಡತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಬಹುಶಃ ಈ ಕಾರ್ಯಕ್ರಮನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನರೇಂದ್ರ ಬಾಬು ಅವರು, ಹರೀಶ್ ಅವರು, ರಾಘವೇಂದ್ರ ಶೆಟ್ಟರು, ನಮ್ಮ ರಂಗಣ್ಣವರು, ಸಪ್ತರಿಗೌಡರು, ಜಯರಾಮಣ್ಣ ಅವರು, ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಇವತ್ತು ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಮಹಿಳಾ ಮುಖಂಡಗಳಾದ ಶ್ರೀಮತಿ ಹೇಮಲತಾ ಅವರು, ನಾಗರತ್ನ ಲೋಕೇಶ್, ಶ್ರೀಮತಿ ಪದ್ಮಾವತಿ ಅವರು, ರಾಜೇಂದ್ರ ಕುಮಾರ್ ಅವರು, ಜಯರಾಮಣ್ಣವರು, ಯಾರು ಹೆಸರಲ್ಲಿ ತಿಳ್ಕೊಂಡು ಎಲ್ಲಾ ಮುಖಂಡರುಗಳು ಇವತ್ತಿನ ಈ ಕಾಲ್ನಡಿಗೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ರಿ. ವಿಶೇಷವಾಗಿ ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷ ಇರ್ತಕ್ಕಂಥ ನಮ್ಮ ಯುವಕರು ಅವರೂ ಸಹ ಆಗ ಅಲ್ಲಿಗೆ ಬಂದು ಆ ಜಾಗಕ್ಕೆ ಬಂದು ಹತ್ತು ಹೆಜ್ಜೆ ಕಾಲ್ನಡಿಗೆ ಹಾಕಿ ಆಮೇಲೆ ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಚಿದಾನಂದ ರೆಡ್ಡಿಯವರು ಮತ್ತು ಅವರ ಟೀಮ್ ಏನಿದೆ ಎಲ್ಲರೂ ಬಂದಿದ್ದೀರಾ. ಇದೊಂದು ಅತ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ, ಸ್ಫೂರ್ತಿದಾಯಕ ಕಾರ್ಯಕ್ರಮ. ಬಹುಶಃ ನಾವು ಸ್ವಾಮಿ ವಿವೇಕಾನಂದರು ಈ ದೇಶಕ್ಕೆ ಬಿಟ್ಟೋಗಿರ್ತಕ್ಕಂಥ ಆದರ್ಶ ತತ್ವಗಳನ್ನ ನಾವು ಕೊಂಚ ಮಟ್ಟಿಗಾದ್ರೂ ನಾವು ಅಳವಡಿಸ್ಕೊಂಡ್ರೆ, ಯುವ ಜನತೆ ಅಳವಡಿಸ್ಕೊಂಡ್ರೆ, ಏಳು ಎದ್ದೇಳು ಗುರುಮುಟ್ಟಿಯ ತನಕ ಅಂತಕ್ಕಂಥ ನಿಲ್ಲದಿರುವಂತಕ್ಕಂಥ ಆ ಆ ವಾಕ್ಯ ಏನಿದೆ, ಬಹುಶಃ ನಾವು ಯಾರು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯನ ಕೋರಿ ನಾನು ಮಾತು ಮುಗಿಸ್ತೇನೆ. ತಾವು ಬಂದಿರತಕ್ಕಂಥ ಎಲ್ಲರೂ ಪಕ್ಕದ ವಿವೇಕಾನಂದ.